ಬೆಳೆ ಇವತ್ತು ತೆಂಗು. ಇವತ್ತು ಮಾನ್ಯ ಸಭಾಧ್ಯಕ್ಷ, ಇವತ್ತು ಕಳೆದ 3-4 ತಿಂಗಳಿಂದ ಇವತ್ತು ನಮ್ಮ ರೈತರು 9 ಜಿಲ್ಲೆ ರೈತರು ಸಂಕಷ್ಟದಲ್ಲಿದ್ದಾರೆ. ಮಾನ್ಯ ಸಭಾಧ್ಯಕ್ಷೆ, ಸುಮಾರು 1.5 ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿ ಇವತ್ತು ಬೆಳೆದಿರುವಂಥ ರೈತರದ್ದು ಉಳಿದಿದೆ. ಇವತ್ತು ಕೇವಲ ಮೊನ್ನೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸನ್ಮಾನ್ಯ ದೇವೇಗೌಡರನ್ನೇ ಹೋಗ್ಬೇಕು ಅಂತೇಳಿ ನಮ್ಮ ಕೃಷಿ ಸಚಿವರು ಹೇಳಿದ ಮೇಲೆ ದೇವೇಗೌಡರನ್ನು ಕರ್ಕೊಂಡು ಹೋಗಿದ್ದು, ನಮ್ಮ ಜಿಲ್ಲೆಯ ಶಾಸಕರು ಬಾಲಕೃಷ್ಣ ಅವರು ನಾವೆಲ್ಲ ಹೋಗಿ ಸಂಬಂಧಪಟ್ಟಂತ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ.
ಆಯ್ತು.
ಪ್ರಧಾನಮಂತ್ರಿಗಳು ಕೂಡಲೇ ತಗೊಳ್ಳೋದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಂದು ಇವತ್ತು ನಫರ್ಡಿಂದ ತಗೊಳ್ಳೋದಕ್ಕೆ ಈಗಾಗಲೇ ಕಾರ್ಯಾರಂಭ ಮಾಡಿದ್ರು. ಅದಕ್ಕೆ ನಾನು ಪ್ರಧಾನಮಂತ್ರಿಗಳನ್ನು ಇವತ್ತು ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಏಕೆ ಅಂದ್ರೆ ಕೂಡಲೇ ಅವರು ದೇವೇಗೌಡರು ಹೋಗಿ ಪ್ರಸ್ತಾಪ ಮಾಡಿದ ತಕ್ಷಣವೇ 2-3 ದಿವಸದಲ್ಲಿ ಅದನ್ನ ಕೊಬ್ಬರಿ ತಾಳೋದಕ್ಕೆ ಇವತ್ತು ಕೇಂದ್ರ ಸರ್ಕಾರದ ಸಚಿವ ಸಂಪುಟದ ಮುಂದೆ ಇಟ್ಟು ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತೇನಾಗಿತ್ತು ಅಂದ್ರೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ. ಅವ್ರು ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ 15,000ದಲ್ಲಿ ನಾವು ಬೆಳಿಗ್ಗೆ ಬಂದ ತಕ್ಷಣ ಮಾರನೇ ಬೆಳಿಗ್ಗೆನೆ 15,000ದಲ್ಲಿ ಕೊಬ್ಬರಿ ಖರೀದಿ ಮಾಡ್ತೀವಿ ಅಂದ್ರು. ಆದ್ರೆ ಅವ್ರ ಹಣಕಾಸಿನ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ, ಮಾಡೋಕ್ಕಾಗಲಿಲ್ಲ. ಆದ್ರೂ ನಾವು ಇವತ್ತು ಕೇಂದ್ರ ಸರ್ಕಾರ 12,000 ಇವತ್ತು ಫಿಕ್ಸ್ ಮಾಡಿ ಇವತ್ತು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಕೆಲವು ಕಡೆ ಈಗಾಗಲೇ ಲೋಪ ಇದೆ, ಕೆಲವು ಕಡೆ ಇದಿದೆ ಅನ್ನೋ ದೃಷ್ಟಿಯಿಂದ 6 ಜನ ಅಧಿಕಾರಿಗಳನ್ನ ಈಗಾಗಲೇ ಅಮಾನತು ಮಾಡಿದ್ದಾರೆ.
ರೂಪಾಯಿ ಜಾಸ್ತಿ ಮಾಡ್ತಾರೆ. 1,500 ರಾಜ್ಯ ಸರ್ಕಾರ.
ಅದರಿಂದ ದಯಮಾಡಿ ಸುಮಾರು 1.5 ಲಕ್ಷ ಮೆಟ್ರಿಕ್ ಟನ್ನು ಇನ್ನೂ ಇದೆ, ಅದನ್ನ ಖರೀದಿ ಮಾಡಬೇಕು. ನನಗೆ ರಾಜ್ಯ ಸರ್ಕಾರನಾರು ಮಾಡಿ ಕೇಂದ್ರ ಸರ್ಕಾರನೂ ಮಾಡಿ ರೈತರು ಉಳಿಸ್ಬೇಕು. ಅದಕ್ಕೆ ನಾವೀಗ ಕ್ರಮ ತಗಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ರೇವಣ್ಣ
ಮತ್ತಿದ್ರ ಜೊತೆಗೆ ತೆಂಗು ಬೆಳೆಗಾರರು, ನಿಮ್ಮ ಜಿಲ್ಲೆಯಲ್ಲೂ ತೆಂಗಿದೆ. ಇವತ್ತು 8 ರೂಪಾಯಿ ಇದೆ ಒಂದು ತೆಂಗು, 8 ರೂಪಾಯಿ ಕಾಯಿ, 8 ರೂಪಾಯಿ 10 ರೂಪಾಯಿಗೆ ಕಾಯಿ. ಎಳ್ನೀರು 25 ರೂಪಾಯಿ ಬಾಂಬೆಗೆ ಹೋಗುತ್ತೆ, ಎಳ್ನೀರು ಕೊಡೋಕ್ಕಾಗಲ್ಲ, ನಂಜು ಬರುತ್ತೆ ಮರ ಅಂತೇಳಿ. ಅದರಿಂದ ದಯಮಾಡಿ ಒಂದ್ ಕಡೆ ತೆಂಗಿನಕಾಯಿನೂ ಖರೀದಿ ಮಾಡಬೇಕಾದ ರಾಜ್ಯ ಸರ್ಕಾರ ಇವತ್ತು ರೈತರ ಪರವಾಗಿ ಬರಬೇಕಾದ. ಯಾಕೆಂದ್ರೆ ಇದು ರೈತರ ಸರ್ಕಾರ ಅಂತ ಈಗಾಗಲೇ ಹಲವಾರು ಕಡೆ ಹೇಳ್ತಾ ಇದ್ದಾರೆ. ಅದರಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಹೇಳಿ 15,000 ಕೊಡ್ತೀವಿ ಅಂದ್ರೆಲ್ಲ ಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ಇಲ್ಲ ಕೊಡೋಕ್ಕಾಗಲ್ಲ, ನಾನು ಎಲೆಕ್ಷನ್ಗೋಸ್ಕರ ಚುನಾವಣೆಗೋಸ್ಕರ ನಾನು ಅವತ್ತು ಈ ಥರ ಹೇಳಿದ್ದೆ, ಇವತ್ತು ಅದು ಮಾಡೋಕ್ಕಾಗಿಲ್ಲ, ಸರ್ಕಾರ ನಾವು ಜಾರಿ ತರೋಕ್ಕಾಗಿಲ್ಲ, ಬರೀ 5 ಗ್ಯಾರಂಟಿ ತಂದಿದ್ವಿ, ನಾವು ಇದು ಒಂದು ತಂದಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದು ಮಾಡೋಕ್ಕಾಗಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಚುನಾವಣೆ ಇದಕ್ಕೋಸ್ಕರ ನಾವು ಇವತ್ತು 15,000 ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾವೇನು ಬೇಡ ಅನ್ನಲ್ಲ.
ಆಯ್ತು,
ಮೊನ್ನೆ ಸಭಾಧ್ಯಕ್ಷರೇ, ಇವತ್ತು 8 ಜಿಲ್ಲೆ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಸುಮಾರು 9 ಜಿಲ್ಲೆಗಳಲ್ಲಿ ಇವತ್ತು ಅತಿ ಹೆಚ್ಚು ತೆಂಗು ಬೆಳೆಗಾರರಿದ್ದಾರೆ.
ಹೌದಲ್ಲ?
ಇವತ್ತು ಕೊಬ್ಬರಿ ಇವತ್ತು ರೈತರು ಸ್ಟಾಕ್ ಮಾಡಿದ್ದಾರೆ.
ಅಲ್ಲ, ಒಂದ್ ಸೆಕೆಂಡ್.
ಮಧ್ಯವರ್ತಿಗಳು, ದಲ್ಲಾಳಿಗಳು ಇವತ್ತು
ಅಲ್ಲ ರೇವಣ್ಣ, ಒಂದ್ ಸೆಕೆಂಡ್.
ಒಂದ್ ಸೆಕೆಂಡ್. ಈಗ ನೀವು ಚೆನ್ನಾಗಿ ವಿಚಾರ ಹೇಳ್ತಾ ಇದ್ದೀರಿ. ಸಮ ಹಾರ್ಟಿಕಲ್ಚರ್ ಮಿನಿಸ್ಟರ್ ಕೂಡ ಇಲ್ಲ, ನಾಳೆ ಬರ್ತಾರೆ. ನೀವು ಪ್ರಾರಂಭ ಮಾಡಿದಿರಿ, ನಾಳೆ ಮಿನಿಸ್ಟರ್ ಬಂದ ನಂತರ ಎಲ್ಲರಿಗೂ ಚರ್ಚೆ ಮಾಡೋ ಅವಕಾಶ ಕೂಡ ಆಗ್ತದೆ. ನಾಳೆ ಚರ್ಚೆ ನೀವು ಮುಂದುವರಿಸಿದ್ರೇನು?
ಒಂದು 5 ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ನೀವು ನಾಳೆಗೆ ತಾಳಿ, ನನಗೆ ಬೇಡ ಅನ್ನಲ್ಲ.
ಅಲ್ಲ, ನಾಳೆ ಅಲ್ಲಲ್ಲ,
ಈಗ ಮೊನ್ನೆ ಸಭಾಧ್ಯಕ್ಷ
ಅಧ್ಯಕ್ಷರೇ, ಅಲ್ಲಿ ಬಹಳ ಅನ್ಯಾಯ ಆಗಿದೆ.
ಮಂತ್ರಿ
ಮೊದಲು ಈಗ ಪ್ರಸ್ತಾಪ
ನೋಂದಣಿ ಮಾಡಿದ್ರಲ್ಲಿ ಖಾಸಗಿ ತಗೊಂಡ್ಬಂದಿದ್ದೀನಿ.
ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ,
ಮಾತಾಡಕ್ ಕೊಟ್ಮೇಲೆ ಮತ್ತೆ ಹೇಳ್ತಾ
ಮಿನಿಸ್ಟರ್ ಇಲ್ದೇ ಸರ್ಕಾರ
ಶಿವಲಿಂಗ ಅವ್ರು ಮುಗಿಸ್ಲಿ, ಆಯ್ತು, ಅವ್ರು ಮುಗಿಸ್ಲಿ,
CMR ತಂದಿರೋ ಇದೊಂಥರ ಇದು.
ಅಲ್ಲ, ಚರ್ಚೆ ಆಗ್ಲಿ.
ಆ ಷಡಕ್ಷರ ಅವ್ರು ಮುಗಿಸ್ಲಿ, ನೀವು ಮಾತಾಡೋದು ನೀವು ಮಾತಾಡಿ.
ಈಗ ಷಡಕ್ಷರಿ ಬೇಡ ನೀವು ಮಾತಾಡಿ,
ಈಗ ನಿಲುವಳಿ ಕೊಡಿ, ಅವಕಾಶ ಕೊಡಿ, ಅವ್ರಿಗೂ ಕೊಡಿ.
ಅಲ್ಲ, ಬೇಜಾರ್ ಕೊಬ್ಬರಿ ಬೆಳೆ ಪ್ರದೇಶ ನಾವೇ
ಈಗ
ಷಡಕ್ಷರ ಅವ್ರು ಮಾತಾಡಿ,
ನೀವು ಮಾತಾಡಿ ಸರ್, ನಮಗೆ ಬೇಡ ಅನ್ನಲ್ಲ.
ಮಾತಾಡಕ್ಕೆ ಎದ್ದಿರೋದು. ಊನಪ್ಪ ಮಾತಾಡಕ್ಕೆ.
ಈಗ
ಈಗ ಏನ್ ನೋಂದಣಿ ಆಗಿದೆಯೋ,
ಷಡಕ್ಷರ
ಷಡಕ್ಷರೇ, ನೀವು ಒಂದು ಅರ್ಧ ಗಂಟೆ ಮಾತಾಡಕ್ ನಾನೇ ಬೆಂಬಲ ಕೊಡ್ತೀನಿ.
ನೋಂದಣಿ ಆಗಿರೋದ್ರಲ್ಲಿ ಫುಲ್ ಫ್ರಾಡ್ ಆಗಿದೆ.
ಸೀನಿಯರ್ ಇದ್ದಾರೆ ಅವರು,
ಬರೀ 1000 ರೂಪಾಯಿ 2000 ರೂಪಾಯಿ ನೋಂದಣಿ ಮಾಡ್ಕೊಳ್ತಿದ್ದಾರೆ.
ಷಡಕ್ಷರ ಅವ್ರು ಮಾತಾಡ್ಲಿ, ರೇವಣ್ಣವ್ರು ಮಾತಾಡ್ಲಿ,
ಮಾತಾಡ್ತಾ ಇದ್ದಾರೆ, ಅವಕಾಶ ಕೊಡಿ ಸರ್.
ಅದಕ್ಕೆ ರೈತರು ಅನ್ಯಾಯ ಮಾಡಿದ್ರೆ ರದ್ದುಪಡಿಸಿ ಹೊಸದಾಗಿ ಮಾಡ್ಬೇಕು ಅಂತ ಯಾರು ಔಟ್ಸೋರ್ಸರ್ನೆಲ್ಲ ತಗೊಂಡು
ರೇವಣ್ಣವ್ರು ಮಾತಾಡ್ಲಿ. ರೇವಣ್ಣ ಜೊತೆ ಷಡಕ್ಷರಿ ಅವರೇ, ನೀವು ಎರಡು ಅಸೆಂಬ್ಲಿಯಲ್ಲಿ ಕೂಡ ಇದೇ ಮಾತಾಡಿಕೊಂಡು ಏನು ಕೂಡ ಆಗ್ಲಿಲ್ಲ, ಕೊಬ್ಬರಿದಾರ ಹಾಗೆ ಇದ್ದಾರೆ ಕಷ್ಟಕಾಲದಲ್ಲಿ.
ಇದನ್ನ ರದ್ದುಪಡಿಸಿ ಮಾಡ್ಬೇಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಅದ್ ಸಂಬಂಧಪಟ್ಟ ಸಚಿವರ ಹತ್ರ ಚರ್ಚೆ ಮಾಡಿದ್ದೇವೆ.
ಏನಾಯ್ತಾ? ಈಗ ಮಾತಾಡ್ಲಿ, ಈಗ ಮಾತಾಡ್ಲಿ.
ನಿನ್ನಿಂದನೇ ಇರ್ತೀವಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಉದಯಪುರ ಅಂತ ಹೇಳಿ ಒಂದು ಹೋಬಳಿ ಇದೆ. ಅಲ್ಲಿ ಪೂರ್ತಿ ತೆಂಗಿನ ಗಿಡ ಇರೋದು. ಅಲ್ಲಿ ಕೊಬ್ಬರಿ ಖರೀದಿ ಮಾಡೋದಕ್ಕೆ ಕೊಡ್ತೀವಿ ಎಂದು ಒಂದು ವಾರ ಆದ್ರೂ ಕೊಡ್ಲಿಲ್ಲ. ಕೊನೆ ದಿವಸ 1 ಗಂಟೆ ಕಾಲ ಕೊಟ್ಟು ಬ್ಲಾಕ್ ಆಗಿದೆ ಅಂತ 4 ಜನ ಮಾತ್ರ ತಗೊಂಡವ್ರೆ. ಬೇರೆ ಕಡೆ ನಕಲಿ ಕಾರ್ಡ್ ಮಾಡಿ ಸಾವಿರಾರು ಮೂಟೆನ ಇವತ್ತು ಕೊಟ್ಟಿದ್ದಾರೆ ಅಂತ ಪತ್ರಿಕೆನಲ್ಲಿ ಬಂದಿದೆ. ನಾನೇನು ಹೇಳ್ತಾ ಇಲ್ಲ, ಪತ್ರಿಕೆನಲ್ಲಿ ಬಂದು 6 ಜನ ಅಧಿಕಾರಿಗಳು ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ. ಮಾನ್ಯ ಸಭಾಧ್ಯಕ್ಷ, ದಯಮಾಡಿ ಇದನ್ನ ಗಂಭೀರವಾಗಿ ಇದು ಮಾಡಬೇಕಾಯ್ತು. ಯಾವ ತಾಲೂಕು ನನಗೆ ಅವೆಲ್ಲ ಗೊತ್ತಿಲ್ಲ, ನಾನು ರಾಜಕೀಯ ಮಾಡಕ್ ಹೋಗಲ್ಲ. ನಾನು ದಯಮಾಡಿ ರೈತರನ್ನ ಸಂಕಷ್ಟದಲ್ಲಿದ್ದಾರೆ ಉಳಿಸಿ, ಕೇಂದ್ರ ಸರ್ಕಾರದಿಂದೆಲ್ಲಾರು ಮಾಡಿ, ಇಲ್ಲ ರಾಜ್ಯ ಸರ್ಕಾರದಿಂದ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ 15,000 ರೂಪಾಯಿ ನಾನು ಚುನಾವಣೆ ಕಳೆದ ಬೆಳಿಗ್ಗೆನೆ 15,000 ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರಿ,
ದಯಮಾಡಿ ಇದನ್ನ ಕೂಡಲೇ ಇದು ಮಾಡಬೇಕು.
ಭಾಷಣ ಮಾಡ್ಬೇಕಾದ್ರೆ ಹೇಳಿರ್ತಾರ್ರಿ, ನೀವು ಹೇಳ್ದಂಗೆ ನಾವು ಹೇಳವ್ರೆ.
ಮತ್ತೆ ರಾಜ್ಯ ಸರ್ಕಾರ 1,500 ಮಾಡಿರೋದನ್ನ ಕನಿಷ್ಠ 3,000 ಕೊಡ್ಲಿ.
ಆಯ್ತು,
12 + 3,000 ಅಂದ್ರೆ 15,000 ಆಗುತ್ತೆ.
10 ರೂಪಾಯಿ
ಅದರಿಂದ ಇವತ್ತು
ಓಕೆ,
ಕೇಂದ್ರ ಸರ್ಕಾರದಲ್ಲಿ ಮಾಡಿ 1500 ರೂಪಾಯಿ ನಾವು ಕೊಟ್ಟಿದ್ದೀವಿ.
ದಯಮಾಡಿ ಇದನ್ನ ಗಂಭೀರವಾಗಿ ಬಾಲಕೃಷ್ಣ ಅವರು ಸೈನ್ ಹಾಕಿದ್ದಾರೆ, ಬಾಲಕೃಷ್ಣ ಅವರು ಮಾತಾಡ್ತಾರೆ, ದಯಮಾಡಿ ಅವಕಾಶ ಮಾಡಬೇಕು.
ಆಯ್ತು, ಕೊಟ್ಟೆ ಎಲ್ಲರಿಗೆ. ಬಾಲಕೃಷ್ಣ ಅಂತ ಒಂದ್ ಸೆಕೆಂಡ್
ನಾಳೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಮಂತ್ರಿಗಳು ಬರಲಿ, ಮಂತ್ರಿಗಳ ಸಮ್ಮುಖದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡೋಕ್ಕೂ ಅವಕಾಶ ಕೊಡಬೇಕು.
ಎಲ್ಲ
ಇದು ರೂಲ್ 68 ಅಲ್ಲಿ ಕನ್ವರ್ಟ್ ಮಾಡಬೇಕು ಅಂತ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು. ರೇವಣ್ಣವ್ರು ಆಯ್ತು, ಓಕೆ. ಬಾಲಕೃಷ್ಣ ಅವರು ಒಂದ್ ಸೆಕೆಂಡ್, ನೀವು ಆಗ ಮಾತಾಡಿ ಸ್ವಲ್ಪ, ಈಗ ಮಾತಾಡುವ ಅವಕಾಶ ಮಾಡುವ. ಶಿವಲಿಂಗ ಅವರು 2 ನಿಮಿಷ ಮಾತಾಡಿ. ನೆಕ್ಸ್ಟ್ ಕೊಡ್ತೇನೆ ನಿಮ್ಗೆ ಯಾರು
ಸನ್ಮಾನ್ಯ ಅಧ್ಯಕ್ಷರೇ, ರೇ ಸ್ವಾಮಿ, ತಡ್ರಿ, ಸೀನಿಯರ್ ಏನೋ ಜೂನಿಯರ್ ಏನೋ ಎಲ್ಲ ಒಂದೇ.
ಆಯ್ತಪ್ಪ, 2 ನಿಮಿಷ ಮಾತಾಡಿ. ಏನ್ ಮಾತಾಡ್ದೆ ಅಲ್ಲಿದೆ? ಎರಡು ಕೊಡ್ತೇನೆ ನೆಕ್ಸ್ಟ್.
ಇಲ್ಲಿ
ಆಯ್ತು, ಮಾತು ಬೆಳಿಗ್ಗೆ ಮಾತಾಡಿದ್ರಲ್ಲ ಶಿವಲಿಂಗ, ಆಯ್ತು, ಮತ್ತೆ ಮಾತಾಡಿ.
ಆಯ್ತು ತಡ್ರಿ, ನಾವ್ ಆದ್ಮೇಲೆ ಮಾತಾಡಿದ್ರೆ ಮರ್ಯಾದೆ ಹೋಗುತ್ತೆ ನಿಮ್ದು.
2 ನಿಮಿಷ ಏನಾಗ್ತದೆ ಈಗ?
ಈಗ ಮನೆ ಸಭಾಧ್ಯಕ್ಷರೇ,
ಶಿವಲಿಂಗ ಅವ್ರ ಮಾತಾಡಿ.
ರೇ ನನಗೆ ಕೊಟ್ಟ ತಡೆಯ ಯಾಕ್ರೆ ಹೆಂಗ್ ಹೊಡೆದಾಡ್ತೀರಾ?
ಬಾಲಕೃಷ್ಣ ದಿಲ್ಲಿ
ಎಲ್ಲರೂ ರೈತರ ಪರವಾಗಿ ಮಾಡೋ
ಅಧ್ಯಕ್ಷರೇ,
ಅಲ್ಲ ಈಗ ಇವ್ರೆಲ್ಲರಿಗೂ
ತಡೆಯ. ಗೊತ್ತಿದೆ.
ರೇವಣ್ಣ ಅವರೇ, ನೀವು ಕೂತ್ಕೊಳ್ಳಿ.
ಕೊಡ್ಬೇಡ. ವಾದ ಮಾಡ್ತಿಲ್ಲ ಗುರು, ಮಾತಾಡಿ ನೀವು.
ಅಲ್ಲಲ್ಲ, ವಾದ
ಈಗ ಇವ್ರ ಅವ್ರ ಇವ್ರ ಜಗಳ,
ಆಯ್ತು, ಈಗ
ನಾನು ಕರ್ದರೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ ನೀನು
ನಾನ್ ಮಾತಾಡ್ತೀನಿ, ಅವಕಾಶ ಕೊಡಿ.
ನೀವು
ಸ್ವಲ್ಪ ತಡೆ.
ಅವ್ರು ಹೇಳಂಗಿಲ್ಲ, ಇವ್ರು ಹೇಳ್ತಾರೆ, ಇವ್ರು ಹೇಳಂಗಿಲ್ಲ, ಅವ್ರು ಹೇಳ್ತಾರೆ.
ನಾನು ಹೇಳ್ತಾ ಬಾಲಕೃಷ್ಣ
ರೈತರ ಸಮಸ್ಯೆ ಏನ್ ಮಾಡ್ಬೇಕು?
ರೈತರ ಸಮಸ್ಯೆ ಈಗ
ಹೇಳಿ ಒಂದ್ ನಿಮಿಷ ರೇವಣ್ಣ ಸ್ವಲ್ಪ ಕೇಳಿ, ರೇವಣ್ಣ ಸ್ವಲ್ಪ ಕೇಳಿ. ಬಾಲಕೃಷ್ಣ ಅವರೇ, ನೀವು ಬೆಳಿಗ್ಗೆ ಪ್ರಸ್ತಾನ ಮಾಡಿದಾಗ ನಿಮ್ಗೆ ಫುಲ್ ಸಮಯಾವಕಾಶ ನಾವೆಲ್ಲ ಆಯ್ತು ಆಯ್ತು ಬರು. ಆವಾಗೆಲ್ಲ ಸಮಯಾವಕಾಶ ನಾವು ಕೊಟ್ಟಿದ್ದೇವೆ.
ಸ್ಪೀಕರ್ ಇವ್ರು ಹೇಳ್ದಂಗೆ ಕೇಳ್ಬೇಕು.
ಆಗ ನೀವು ಏನು ಝೀರೋ ಅವರ ಆಯ್ತು.
ಸಭಾಧ್ಯಕ್ಷರೇ, ಬೆಳಿಗ್ಗೆ ಪ್ರಸ್ತಾವ ಮಾತಾಡ್ತಾರೆ, ಅವರು ಮಧ್ಯೆ ಕೊಡ್ತೀವಿ.
ನಾರಾಯಣ ಸ್ವಾಮಿ ಅವರೇ, ಶಿವಲಿಂಗ ಅವರ 2 ನಿಮಿಷ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕೊಬ್ಬರಿ ಬೆಲೆ 19,000 ರೂಪಾಯಿ ಇದ್ದಂತ ಬೆಲೆ 7,000 ರೂಪಾಯಿಗೆ ಹೋಯ್ತು.
ಏನ್ 69 ಕನ್ವರ್ಟ್ ಆಯ್ತಾ?
9 ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಆ ಕೊಬ್ಬರಿ ಇಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ 9 ಜಿಲ್ಲೆಗಳ ಸಮಸ್ಯೆ ಇದು. 7,000ಕ್ಕೆ ಹೋಯ್ತು. 7,000ಕ್ಕೆ ಹೋದ್ಮೇಲೆ ನಾವು ಬಹಳ ಮಟ್ಟಿಗೆ ಎಲ್ಲರೂ ಆ ಕಡೆ ಈ ಕಡೆ ಅನ್ನೋ ಪ್ರಶ್ನೆ ಅಲ್ಲ, ಕೊಬ್ಬರಿ ಬೆಳೀತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳು ಇದ್ರ ಬಗ್ಗೆ ಕೈ ಜೋಡಿಸಿದ್ದಾರೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ಅವ್ರು ಹೇಳ್ದಂಗೆ ನಾವೇನ್ ಸುಮ್ಮನೆ ಕೂತಿಲ್ಲ, ನಾವು ಸತ ಪ್ರಧಾನಮಂತ್ರಿಗಳನ್ನೊಬ್ಬರನ್ನು ಭೇಟಿಗೆ ಅವಕಾಶ ಸಿಕ್ಲಿಲ್ಲ. ಆ ಕೇಂದ್ರ ಸರ್ಕಾರದ ಎಲ್ಲಾ ಮಂತ್ರಿಗಳನ್ನ ಶೋಭಾ ಕರಂದ್ಲಾಜೆ ಅವರಿಂದ ಹಿಡಿದು ಕೊಬ್ಬರಿಯಿಂದ ಲಾಭ ಲುಕ್ಸಾನ್ ನೋಡ್ತಕ್ಕಂಥ ನಾಫೆಡ್ ಸಂಸ್ಥೆ ಖರೀದಿ ಮಾಡ್ತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಒಂದು ಕ್ವಿಂಟಾಲ್ಗೆ 1,500 ರೂಪಾಯಿನ ಸಹಾಯಧನನ ಕೊಡ್ತಕ್ಕಂಥ ನಿರ್ಣಯವನ್ನ ಇದೇ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಜ್ಞಾಪಕ ಮಾಡ್ಕೊಂಡು ಹೇಳ್ಬೇಕು.